ಬಿಡಿ, ಅದು ನಂಗೆ ಸಖತ್ ಬೇಜಾರಾಗ್ತಿದೆ. ಬಟ್ ಸಾರಿ ಕೇಳ್ಬಿಡ್ತೀನಿ ನಿಮ್ಮ ಕೈಲಿ, ಅದು ಮಾಡಬಾರ್ದಿತ್ತು ನಾನು. ನನಗೆ ಬೇಕಾದ ಒಂದು ಡ್ರೈವರ್ಗೋಸ್ಕರ ಅಷ್ಟು ಜನದ್ದು ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡು ಅಷ್ಟು ಜನಕ್ಕೆ ಎಕ್ಸ್ಪೆಕ್ಟೇಷನ್ ಕೊಟ್ಬಿಟ್ಟು ಕೆಲ್ಸಕ್ಕೆ ಸೇರ್ಸ್ಕೊತೀನಿ ಅಂತ. ಸಾರಿ ಗೈಸ್, ದಯವಿಟ್ಟು ನಾನು ಹಿಂಗೆ ಅನ್ಕೊಂಡಿರಲ್ಲ, ಬಟ್ ನನಗೆ ಬೇಜಾರಾಗ್ತಿದೆ ಇದು ಏನಕ್ಕೆ ಮಾಡಿದೆ ಅಂತ. ಹಿಂಗೆ ಸಿಗ್ತಾ ಇರ್ತಾರೆ, ಖುಷಿ ಆಗ್ತದೆ. ನೀವು ಸಿಗ್ತಾ ಇರಬೇಕು, ನಾನು ಒನ್ ಮೋರ್ ಒನ್ ಮೋರ್ ಅಂತ ಇರಬೇಕು. ಹಾಂ, ಅದಕ್ಕೆ ನಾವು thanks Appu, thanks ಅಣ್ಣ, thanks ಅಣ್ಣ. ನೋಡ್ರಿ, ಇದು ಡ್ರೈವರ್ಸ್ ರೂಮ್ ಯಾವ ಥರ ಇದೆ ಬರೀ ತೋರಿಸ್ತೀನಿ ನಿಮ್ಗೆ. ಹಳೆ ವಿಡಿಯೋದಲ್ಲಿ ತೋರಿಸಿರ್ಬೇಕು ನಿಮ್ಗೆ. ನೋಡ್ರಿ, ಹಂಗೆ ಆರಾಮಾಗಿ ಮಲ್ಕೋಬೋದು. ನೋಡಿ, ನೀರು ಇಟ್ಟಿರ್ತಾರೆ. ನಾಯಂಡಹಳ್ಳಿ ಹತ್ರ.
ಹಾ, ಸಿಕ್ಕಿದ್ರು ನೋಡ್ರಿ. ಆರ್ ಆರ್ ನಡ್ಕೊಂಡ್ ಬಂದೆ ಬಡ ದೋಸ್ತ ಇನ್ನೊಂದು.
ಎಲ್ಲಿ ಹೇಳಿ?
ಆರ್ ಆರ್ ನಗರ ಅಣ್ಣ, ಸಿಗ್ನಲ್ ದಾಟಿ ಒಂದ್ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾಗ.
ಓ, ನನ್ನ ಪಕ್ಕದಾಗ.
ಹಾ, ಪಕ್ಕದಲ್ಲಿ ಬಂದ ಅಣ್ಣ. ವಿಡಿಯೋ ಪೋಸ್ಟ್.
ನೋಡ್ರಿ, ಅವ ಬಡ ದೋಸ್ತ ಸಿಕ್ಕಿದೀವಿ, ಇನ್ನೊಂದು ಬಡ ದೋಸ್ತ ಬಂತಿವಾಗ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಯೋರ ಎಲ್ ಫ್ಯಾಮ್, ಜೈ ಶ್ರೀರಾಮ್. ಸದ್ಯಕ್ಕೆ ಇವತ್ತು ನಮ್ಮ ಬಡ ದೋಸ್ತಕ ಒಂದು ಬಾಡಿಗೆ ಸಿಕ್ಕದೆ, ಅದಕ್ಕೆ ಹೋಗ್ತಾ ಇದೀವಿ ಏರ್ಪೋರ್ಟ್ ಹತ್ತಂದರೆ ನಮ್ಮ ಅಮೆಝಾನ್ ಹತ್ರ. ನಮ್ಮ ಗಾಡಿ ನಿನ್ನೆ ಸ್ವಲ್ಪ ಎಲ್ಲ ಸಣ್ಣ ಪುಟ್ಟ ಬಾಡಿಗೆ ಹೋಗಿ ಬಂದೆ, ಅದನ್ನೇನು ಬ್ಲಾಗ್ ಮಾಡೋಕ್ಕಾಗಿಲ್ಲ. ಇವಾಗ ಅಫಿಷಿಯಲಿ ಇದರಲ್ಲಿ ಒಂದು ಫಸ್ಟ್ ಬಾಡಿಗೆ ಬ್ಲಾಗ್ ಮಾಡ್ತಾ ಇರೋದು. ಬರೀ ಫಸ್ಟ್ ಗಾಡಿ ಸ್ಟಾರ್ಟ್ ಮಾಡಮ್ಮ, ಆಮೇಲೆ ಮಿಕ್ಕಿದ್ದು ಮಾತಾಡಮ್ಮ. ಇದು ಏನಂತೀರ, ನಾರ್ಮಲಾಗಿ ನಿನ್ನೆ ಒಂದು ಬಾಡಿಗೆ ಹೋಗಿ ಬಂದೆ, ನಿನ್ನೆ ಅಲ್ಲ ಮೊನ್ನೆ. ಅದಾದಮೇಲೆ ಗಾಡಿ ಸುಮ್ಮನೆ ನಿಲ್ಸಿದ್ದೆ 2 ದಿನದಿಂದ. ನಮ್ಮ ಫ್ರೆಂಡ್ ಅವ್ರದ್ದು ರಾಗಿ ಹಾಕೊಂಡು ಹೋಗ್ಬೇಕಿತ್ತು, ಅದಕ್ಕೋಸ್ಕರ ರಾಗಿ ಹಾಕೊಂಡು ಹೋದೆ. ಅದನ್ನು ಇನ್ಸ್ಟಾಗ್ರಾಮಲ್ಲಿ ಇವತ್ತು ಅಪ್ಲೋಡ್ ಮಾಡಿರ್ತೀನಿ ಅನಿಸುತ್ತೆ, ಬಟ್ ಗೊತ್ತಿಲ್ಲ, ಎಡಿಟ್ ಮಾಡಿಲ್ಲ. ಬಟ್ ರಾಗಿ ಹಾಕೊಂಬ ಹೋದೆ. ನಂದು ಇಂಟ್ರಾ ಲಾಸ್ಟ್ ಇಂಟ್ರಾ ಫಸ್ಟ್ ಬಾಡಿಗೆ ರಾಗಿ ಹಾಕೊಂಡು ಹೋಗಿದ್ದೆ. ಇರಪ್ಪ, ಸ್ಟಾರ್ಟ್ ಮಾಡ್ಬಿಡ್ತೀನಿ, ಕೊಯ್ಯ ಕೊಯ್ಯ ಅಂತ ಇರ್ತದೆ. ಇಂಟ್ರಾ ಫಸ್ಟ್ ಬಾಡಿಗೆ ರಾಗಿ ಹಾಕೊಂಡು ಹೋಗಿದ್ದೆ, ಅದಕ್ಕೋಸ್ಕರ ಸೆಂಟಿಮೆಂಟಲ್ ಅಂದ್ಬಿಟ್ಟು ಇದಕ್ಕೂ ರಾಗಿ ಹಾಕೊಂಡು ಹೋಗಿದ್ದೆ. ಅದು ಇನ್ಸ್ಟಾಗ್ರಾಮ್ ಮಾತ್ರ ಹಾಕಿ ಯೂಟ್ಯೂಬಲ್ಲಿ ಹಾಕೋಕೆ ಹೋಗಿಲ್ಲ, ಅದು ರೆಕಾರ್ಡ್ ಮಾಡೋಕೆ ಹೋಗಿಲ್ಲ. ಬರೀ ಒಂದು ಇಲ್ಲಿಂದ ನಮ್ಮ ಯಲಹಂಕದ ಬಾಗ್ಲೂರಿಂದ ಬ್ಯಾಟ್ರನ್ಪುರಕ್ಕೆ ಏನೋ ಒಂದು 10 ಕಿಲೋಮೀಟ್ರ್ 15 ಕಿಲೋಮೀಟ್ರ್ ಅಷ್ಟೇ, ಅದಕ್ಕೋಸ್ಕರ ಅದನ್ನ ಬ್ಲಾಗ್ ಮಾಡೋಕೆ ಹೋಗಿಲ್ಲ. ಇವತ್ತು ನಮ್ಮದು ಅಮೆಝಾನ್ದು ಒಂದು ಬಾಡಿಗೆ ಬಂದರೆ ಅಡಾಕ್ ಅಂದರೆ ಎಮರ್ಜೆನ್ಸಿ ಬಾಡಿಗೆ. ಏನಂತ ಎಮರ್ಜೆನ್ಸಿ ಅಂದರೆ ಯಾವುದೋ ನಾವು ರೆಗ್ಯುಲರ್ ಗಾಡಿ ಪ್ರಾಬ್ಲಮ್ ಆಗಿರುತ್ತೆ, ಇಲ್ಲ ಬ್ರೇಕ್ ಡೌನ್ ಆಗಿರುತ್ತೆ, ಅಂಥ ಟೈಮಲ್ಲಿ ನಮ್ದು ಕರೆದವ್ರೆ. ನಮ್ದು ಇನ್ನೂ ರೂಟ್ ಸೆಟ್ ಆಗಿಲ್ಲ, ಯಾವ್ದು ಸಿಗೋದೆಲ್ಲ ಕಮ್ಮಿ ಪ್ರೈಸ್ ಸಿಗ್ತಿದೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇದು ಎಮರ್ಜೆನ್ಸಿ ಬಾಡಿಗೆ ಅಂತಂದ್ರೆ ಹೋಗ್ತಾ ಇದ್ದೀನಿ. ಮತ್ತು ಎಲ್ಲರೂ ಕೇಳ್ತಾ ಇದ್ರೆ, ಬ್ರೋ ಯಾವ ಇನ್ನೂ ಗಾಡಿ ವೀಡಿಯೋ ಹಾಕಿಲ್ಲ, ವೀಡಿಯೋ ಹಾಕಿಲ್ಲ, ವೀಡಿಯೋ ಹಾಕಿಲ್ಲ. <laughs> ನನ್ಕಂತೂ ಏನಂತೀರ ಖುಷಿ ತಡ್ಕೊಳಕ್ಕಾಗಲ್ಲ, ಎಷ್ಟು ಜನ ಸಿಕ್ಕಿ ಮಾತಾಡ್ತೀರಾ. ಬಾ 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 ಬಾ, ಒಂದು ವಾರದಿಂದ ಜಾಸ್ತಿ ಆಗ್ಬಿಡೋದು. ಎಲ್ಲಿ ಹೋದ್ರು ಬ್ರೋ Gowtham Royals, Gowtham Royals. ನಂದು ಬಿಡಿ, ನಂದು ಇಂಟ್ರಾ ನಮ್ಮ ಡ್ರೈವರ್ ಓಡಿಸ್ತಾ ಇದ್ದಾರೆ, ಅವ್ರ ಗಾಡಿನೂ ನಿಲ್ಲಿಸಿ ಮಾತಾಡ್ಸ್ತಾರೆ Gowtham Royals ಅಂದ್ಬಿಟ್ಟು. ಅವರು ಇಲ್ಲ ನಾನೆಲ್ಲ ಅವ್ರ ಡ್ರೈವರ್ ಅಂದರೆ ನನಗೆ ಹತ್ತೊಂದು 6 ಜನ ನಮ್ಮ ಡ್ರೈವರ್ ಕೈಲಿ ಫೋನ್ ಹಾಕ್ಸಿ ಮಾತಾಡ್ಸೋರೆ. ಪಾಪ ಅವ್ರನ್ನೆಲ್ಲ ಡೈರೆಕ್ಟಾಗಿ ಮೀಟ್ ಆಗೋಕ್ಕಾಗಿಲ್ಲ. ಯಾರ್ಯಾರು ಮಾತಾಡ್ಸಿದ್ರು thank you. ಮತ್ತು ಮೊನ್ನೆ ಏರ್ಪೋರ್ಟ್ ಆಗ ನಾನು ಇನ್ಸ್ಟಾ ಸ್ಟೋರಿ ನೋಡಿದ್ರೆ ಗೊತ್ತಿರ್ತದೆ, ಏರ್ಪೋರ್ಟ್ ರೋಡಲ್ಲಿ ನಿಲ್ಸಿದ್ದು ನೈಟ್ 11 ಗಂಟೆಗೆ, ಅಲ್ಲೂ ಒಂದು 5-6 ಜನ ಬಂದು ಮಾತಾಡ್ಸಿದ್ರು. ಮತ್ತು ಈ ಥರ ನನಗೆ ರೆಸ್ಪಾನ್ಸ್ ಸಿಗ್ತಾ ಇರೋದಕ್ಕೆ ಹಿಂಗೆ ನಿಮ್ಮ ಪ್ರೀತಿ ತೋರಿಸ್ತಾರೆ. ನನ್ನ ಕಡೆಯಿಂದ ಆದಷ್ಟು ವ್ಲಾಗ್ ಆಗಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಆ ಲಾಸ್ಟ್ ವ್ಲಾಗ್ ಹಾಕಿ 3 ದಿನ ಆಯಿತು, ಸ್ವಲ್ಪ ಡಿಲೇ ಆಗಾಯಿತು, ಕ್ಷಮಿಸ್ಬಿಡ್ರಿ.
ಬರ್ರಿ, ಫಸ್ಟು ಅಲ್ಲಿ ಲೇಟ್ ಆಗ್ಬಿಡುತ್ತೆ. ಅಲ್ಲಿಗೆ ಹೋಗ್ಬಿಟ್ಟು ಹೆಂಗೋ ಅಲ್ಲಿ ಪಾರ್ಕಿಂಗಲ್ಲಿ ಇರ್ತೀನಲ್ಲ, ಅವಾಗ ಆರಾಮಾಗಿ ಕೂತ್ಕೊಂಡು ಮಾತಾಡಮ್ಮ. ಇವಾಗ ಹೋಗ್ತಾ ಇದ್ದೀನಿ ನಮ್ಮ ಊರಾಗ. ಇಲ್ಲಿಂದ ಒಂದು 7-8 ಕಿಲೋಮೀಟ್ರ್ ಆಗ್ತದೆ ಆ ಪಿಕಪ್ ಪಾಯಿಂಟು ಏರ್ಪೋರ್ಟ್ ಹತ್ರ. ಏರ್ಪೋರ್ಟ್ ಹತ್ರ ಅಮೆಝಾನ್. ಅಲ್ಲಿ ಹೋಗ್ಬಿಟ್ಟು ನಿಮ್ಗೆ ಡೈರೆಕ್ಟಾಗಿ ಸಿಗ್ತೀನಿ ಬರ್ರಿ. ಎಂಟ್ರಿ ಆದ್ಮೇಲೆ ಇವಾಗ ನಮ್ಮ ಸೆಕ್ಯೂರಿಟಿ ಚೆಕಿಂಗ್ ಇರ್ತದೆ, ಅವ್ನು ಚೆಕ್ ಮಾಡಬೇಕು. ಜಾರ್ಖಂಡ್ ಶಾಯಕ್ಕೆ ಜಾರ್ಖಂಡ್.
मालूम है।
ಹಾಂ ರಾಂಚಿ ಓ ಧೋನಿ ಕಾ ಗಾವೇನಾ? ಓ ನೋಡ್ರಿ, ಎಂಟ್ರಿ ಗೇಟಲ್ಲಿ ನಮ್ಮ ಗಾಡಿ ಅಲ್ಲದೆ. ಬಟ್ ಇಲ್ಲಿ ನಾನು ಚೆಕ್ಕರ್ ಪ್ಲೇಟ್ ಹೇಳಿದ್ನಲ್ಲ ನೋಡಿ, ಈ ಗಾಡಿ ಹಾಕ್ಸೋರೆ. ಯಾವ ಗಾಡಿ ಗೊತ್ತಿಲ್ಲ ಇವ್ರು ಯಾರೋ. ಬಟ್ ಈ ಕೆಳಗಡೆನೂ ಹಾಕ್ಸೋರು ನೋಡ್ರಿ, ಈ ಗಾಡಿ ಇಲ್ಲೂ ಹಾಕ್ಸೋರು ಗಟ್ಟಿ. ಬಟ್ ಸ್ಟಿಕ್ಕರ್ ಮೆತ್ಸಕ್ಕಾಗಲ್ಲ, ಅದೇ ಪ್ರಾಬ್ಲಮ್, ನೀಟಾಗಿ ಕುತ್ಕೊಳಲ್ಲ. ಚೆಕ್ಕಿನ್ ಆಗದೆ, ಚೆಕ್ಕಿನ್ನು 3:30ಗಂತೆ ಚೆಕ್ಕಿನ್. ಒಂದು ಲೋಡ್ ಕೊಡೋದು 3:30ವರೆಗೂ ಕತೆ ಹೊಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿರ್ಬೇಕು. ನೀವು ಇದ್ರಲ್ಲ, ನಿಮ್ಮ ಜೊತೆ ಮಾತಾಡ್ಕೊಂಡು ಇರ್ತೀನಿ ಬರ್ರಿ, ಇನ್ನೇನು ಮಾಡೋದು. ಸದ್ಯಕ್ಕೆ ಒಳಗೆ ಹೋಗ್ತಾ ಇದ್ವಿ. ಏನಂತೀರ, 3 ಗಂಟೆಗೆ 3:30ಗೆ ಅವಾಗಲೇ ಹೇಳ್ದಂಗೆ ನಮ್ಮದು 3:30ವರೆಗೂ ಟೈಮ್ ಪಾಸು. ನೋಡಿ, ಇದನ್ನು ಪಾರ್ಕಿಂಗ್ ಹಾಕ್ಸ್ತಾರೆ. ನಮ್ಮ ಎಲೆಕ್ಟ್ರಿಕ್ ಗಾಡಿಗಳು ನೋಡಿ ಇಲ್ಲಿದ್ದಾವೆ. ನಮ್ಮದೆಲ್ಲನ ಜಾಗ ಹುಡುಕ್ಬೇಕು, ಇಲ್ಲೂ ಜಾಗ ಇಲ್ಲ. ಗಾಡಿಗಳು ನೋಡಿ ಹೆಂಗೆ ನಿಂತಿರ್ತಾವೆ ಇವೆಲ್ಲ, ದೊಡ್ಡ ದೊಡ್ಡ ಬೇರೆ ಬೇರೆ ನೋಡೋ ಇವೆಲ್ಲ. RJ ಇಲ್ಲೊಂದು, MH ಅದು ಭಾಗ್ಯಮ್ಮ ಬಡ ದೋಸ್ತಿಲ್ಲು. ಯಾರೋ ಗೊತ್ತಿಲ್ಲ, ನೋಡ್ತಾ ಇದ್ರೆ ಮೆಸೇಜ್ ಹಾಕಿಬಿಡು ನೀವು ಯಾರೋ. ಭಾಗ್ಯಮ್ಮ ಅಂತ ಅವ್ರ ಅಮ್ಮ ಹೆಸ್ರು ಹಾಕ್ದಂಗೆ ಚೆನ್ನಾಗದೆ. ಸೇಮ್ ನಮ್ಮ ಥರನೇ ಬಾಡಿ, ಅಂದರೆ ನಮ್ಮದು ಅವ್ರ ಥರ ಬಾಡಿ. <laughs> ಎಲ್ಲ ಹಾಕೋದು ಗಾಡಿ ಜಾಗನೇ ಇಲ್ಲ. ಇಲ್ಲಿ ಹಾಕ್ಬಿಡ್ತೀನಿ, ಜಾಗ ಸಿಕ್ತು ಸ್ವಲ್ಪ. ಆಗುತ್ತಲ್ಲ ಅಲ್ಲಿ? ಹಾಂ, ಜಾಗ ಸಿಗೋದೇ ಕಷ್ಟ ಇಲ್ಲ, ಎಲ್ಲರೂ ನಿಲ್ಸ್ಬಿಟ್ಟಿರ್ತಾರೆ. ನೋಡ್ರಿ, ಇದು ಡ್ರೈವರ್ಸ್ ರೂಮ್ ಯಾವ ಥರ ಇದೆ ಬರೀ ತೋರಿಸ್ತೀನಿ ನಿಮ್ಗೆ. ಹಳೆ ವಿಡಿಯೋಗಳಲ್ಲಿ ತೋರಿಸಿರ್ಬೇಕು ನಿಮ್ಗೆ. ನೋಡ್ರಿ, ಹಂಗೆ ಆರಾಮಾಗಿ ಮಲ್ಕೋಬೋದು. ನೋಡಿ, ನೀರು ಇಟ್ಟಿರ್ತಾರೆ, ತಣ್ಣೀರು ಬಿಸಿನೀರು ಯಾವ ನೀರು ಬೇಕೋ ಅದು ಹಾಕ್ಕೊಂತ ಇರ್ಬೋದು. ಕಹಾ ಸೆ ಆಯಾ ಆಪ್? ಕಹಾ ಸೆ? UP.
हाँ।
ಓ ಯೋಗಿ ಬಾಬಾ.
हाँ, योगी बाबा।
ಬುಲ್ಡೋಸರ್ ಬಾಬಾ. ಕೋಲ್ಡ್ ನೀರು ಬರ್ತಿದೆ, ಪರವಾಗಿಲ್ಲ. ಹಾಗೆ ನಿಮ್ಗೆ ಹಿಂಗೆ ಇದು ತೋರಿಸಿದ್ನಲ್ಲ, ನಮ್ಮ ಡ್ರೈವರ್ಸು ವಾಶ್ರೂಮು ಮತ್ತು ಮಲ್ಕೊಳಕ್ಕೆ ಜಾಗ ಸಖತ್ತಾಗಿರ್ತದೆ. ಅಲ್ಲಿ ಫ್ಯಾನ್ ಹಾಕಿರ್ತಾರೆ, ತಂಪು ಇರ್ತದೆ, ಟಾಯ್ಲೆಟ್ ರೂಮ್ ಮಸ್ತಾಗಿರ್ತದೆ. ಇವಾಗೆಲ್ಲ ನೋಡಿದ್ರಲ್ಲ, ಬಡ ದೋಸ್ತ್ ತಗೊಂಡೋಗಿಂದ ಸ್ವಲ್ಪ ಯೂಟ್ಯೂಬಲ್ಲಿ ವ್ಯೂಸು ಜಾಸ್ತಿ ಆಗಿದೆ.
ಮತ್ತು ಜನ ಗುರುತಿಸೋದು ಜಾಸ್ತಿ ಆಗರೆ. ಮತ್ತು ಇನ್ನೊಂದು ಮೊನ್ನೆ ವೀಡಿಯೋದಲ್ಲಿ ಹೇಳೋದು ಮಾಡ್ತದಪ್ಪ, ಮೊನ್ನೆ ವೀಡಿಯೋದಲ್ಲಿ ನಮ್ಮ ಡ್ರೈವರ್ ಬೇಕು ಅಂತ ಹಾಕಿದ್ನಲ್ವಾ, ನಂದು ಇನ್ನೊಂದು ನಂಬರ್ ಕೊಟ್ಟಿದ್ದೆ, ಪರ್ಸನಲ್ ನಂಬರ್ ಕೊಟ್ಟಿರಲಿಲ್ಲ. ನಮ್ಮದು ಇನ್ನೊಂದು ಹೊಸ ನಂಬರು ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಯಾರನ್ನ ಕಾಲ್ ಮಾಡೋಂಗಿದ್ದು ಇರಲಿ ಅಂದ್ಬಿಟ್ಟು ಆ ನಂಬರ್ ತೊಗೊಂಡಿದ್ದೆ, ಆ ನಂಬರ್ ನಿಮಗೆ ಕೊಟ್ಟಿದ್ದೆ. ಏನೊಂದು 3 ದಿನ ಆಯ್ತು ನಾನು ಆ ನಂಬರ್ ಹಾಕಿ, ಹತ್ತತ್ರ ಒಂದು 500ರಿಂದ ಒಂದು 600 ಹೆಚ್ಚು ಕಮ್ಮಿ ಫೋನ್ಗಳು ಬಂದವೆ. ಬೇಜಾರು ಮಾಡ್ಕೊಂಡು ಹೋಗ್ಬೇಡಿ, ಒಂದು 10-20 ಜನದ ಅಷ್ಟೇ ನಾನು ತೆಗಿಯೋಕ್ಕಾಗಿದ್ದು, ಯಾಕಂದರೆ ಕಂಟಿನ್ಯೂಸ್ ಆಗಿ ಬರ್ತಾಯಿತ್ತು, ಯಾರ ಫೋನು ತೆಗಿಯೋಕ್ಕಾಗಿಲ್ಲ. ಬಟ್ ವಾಟ್ಸಪ್ಪಲ್ಲಿ ಕೆಲಸದ ರಿಲೇಟೆಡ್ ಯಾರು ಕೇಳಿದ್ರೆ ಎಲ್ರಿಗೂ ರಿಪ್ಲೈ ಕೊಟ್ಟಿದ್ದೀನಿ. ವಾಟ್ಸಪ್ಪಲ್ಲಿ ಅದೊಂದು 200-250 ಜನ ಮೇಲೆ ಡಾಕ್ಯುಮೆಂಟ್ಸ್ ಕಳಿಸಿದ್ರು ಪಾಪ, ಆಧಾರು, ಪ್ಯಾನು, DL ಎಲ್ಲ ಕಳಿಸಿದ್ರು. ಬಟ್ ಆದರೆ ಏನಾಗುತ್ತೆ ಗೊತ್ತಾ, ಅಷ್ಟು ಜನ ಕಳಿಸಿದ್ರೆ ಎಲ್ಲರೂ ಅವ್ರವ್ರ ಕಷ್ಟ ಹೇಳ್ತಾವ್ರೆ. ಬ್ರೋ ಹಿಂಗೆ ಬೆಂಗಳೂರಲ್ಲಿದ್ದೀನಿ, ನಮ್ಮದು ಗದಗ, ನಮ್ಮದು ಚಿತ್ರದುರ್ಗ, ನಮ್ಮದು ದಾವಣಗೆರೆ, ನಮ್ಮದು ಹಾಸನ, ನಮ್ಮ ಚಿಕ್ಕಮಗಳೂರು, ನಮ್ಮದು ರಾಯಚೂರು, ಈ ಥರ ಎಲ್ಲ ಹೇಳಿದ್ರು. ನನಗೆ ಬೇಕಾಗಿದ್ದು ಒಬ್ಬರೇ, ಅಷ್ಟು ಜನ ನಾನು ಏನೊಂದು 5 ಜನ ರಿಪ್ಲೈ ಕೊಡ್ತಾರೆ, ಅದ್ರಲ್ಲಿ ಯಾರೋ ಒಬ್ಬನ ಅವ್ರದ್ದು ನೋಡ್ಬಿಟ್ಟು ಸೆಲೆಕ್ಟ್ ಮಾಡೋಣ ಅಂದ್ಕೊಂಡೆ. ಇಷ್ಟು ಜನ ಕೆಲಸ ಇಲ್ಲ ಅಂತ ಇವಾಗ ಗೊತ್ತಾಯಿತು ಪಾಪ, ಅವ್ರ ಕಷ್ಟ ಏನೇನಿದೆಯೋ ಇಮೇಜ್ ಮಾಡ್ಕೊಂಡ್ರೆ ಭಯ ಆಗ್ತದೆ. ಬೆಂಗಳೂರಲ್ಲಿ ಗೊತ್ತಲ್ಲ ಬದುಕೋಕ್ಕಾಗಲ್ಲ ಕೆಲಸ ಇಲ್ಲ ಅಂದರೆ. ಬಟ್ಟು ಸಖತ್ ಬೇಜಾರಾಗ್ತದೆ, ಅಷ್ಟು ಜನ ಇದ್ದಾರೆ ಅಂತ ಗೊತ್ತಿರಲಿಲ್ಲ. ಬಟ್ ನಾವು ಏನು ಮಾಡೋಕ್ಕಾಗತ್ತೆ ಹೇಳ್ರಿ, ಈಗ ಅಷ್ಟು ಜನ ನಾವು ಕೆಲಸ ಕೊಡೋಕ್ಕಾಗಲ್ಲ. ಇದು ನಮ್ಮದು ಒಂದು ಗಾಡಿ. ಈಗ ನಾವು ಯಾವುದೋ ಏಜೆನ್ಸಿಯವರು ಮ್ಯಾನ್ ಪವರು ಹೈಯರ್ ಮಾಡೋವಂಥವ್ರು ಆಗಿದ್ದರೆ ಯಾವುದೋ ಒಂದು ಕಂಪ್ನಿಗೆ ಹಾಕ್ಬೋದಿತ್ತು. ನಾವೇ ಒಂದು ಕಡೆ ಕೆಲ್ಸಗಳು ಮಾಡಿಕೊಂಡು ನಮ್ಗೆ ನಾವೇ ನಮ್ಮ ಗಾಡಿ ಓಡಿಸ್ಕೊತಾ ಇದ್ವಿ, ಇನ್ನೊಂದು ಬೇಕಾಗಿದ್ದಂತ ಆಗಿದ್ದು. ಅದಕ್ಕೋಸ್ಕರ ಸಖತ್ ಬೇಜಾರಾಗ್ತದೆ. ಇರಲಿ, ಅದಕ್ಕೂ ಒಂದು ಏನೋ ಮಾಡಮ್ಮ. ಎಲ್ರದ್ದು ನಂಬರ್ ಇರ್ತದೆ ನನ್ನ ಹತ್ರ. ಯಾವುದೇ ಡ್ರೈವರು ಯಾರಿಗಾನ ಬೇಕು ಅಂದಿದ ತಕ್ಷಣ ಏನಂತೀರ, ನಿಮ್ಮ ನಂಬರ್ ಅವ್ರಿಗೆ ಫಾರ್ವರ್ಡ್ ಮಾಡಿಬಿಡ್ತೀನಿ. ಇಲ್ಲ ನಮ್ಗೆ ಗೊತ್ತಿರೋ ಏಜೆನ್ಸಿಯವ್ರು ಅವರೇ, ಅವ್ರಿಗೂ ನಿಮ್ಗೆ ಯಾರು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರು ಎಲ್ರದ್ದು ಅವ್ರಿಗೆ ಫಾರ್ವರ್ಡ್ ಮಾಡ್ತೀನಿ, ನಿಮ್ಗೆ ಕಾಲ್ ಮಾಡ್ಬೋದು. ಮತ್ತು ನಾನು ಡ್ರೈವರು ಸದ್ಯಕ್ಕೆ ಸಿಕ್ಕಿದ್ದಾರೆ. ಏನಂತೀರ, ಇದು ಯಾದಗಿರಿನಾ ಅಲ್ಲ, ಯಾವ ಊರವರು, ಗದಗವರು. ಹೌದು, ಗದಗವ್ರು ಸಿಕ್ಕಿದ್ದಾರೆ ಇವತ್ತು. ಇವಾಗ ವೀಡಿಯೋ ರೆಕಾರ್ಡ್ ಮಾಡ್ತೀನಿ, ಇವತ್ತು ಫಸ್ಟ್ ಡೇ ಅವ್ರು ಹೋಗಿದ್ದಾರೆ. ನಿನ್ನೆ ನೈಟ್ ಮನೆಗೆ ಬಂದರು ರೂಮ್ಗೆ. ಇವ್ರನ್ನ ಯಾವ ಥರ ಸೆಲೆಕ್ಟ್ ಮಾಡಿದೆ ಅಂತಂದರೆ, ಏನು ಇಂಟ್ರೂ ಗಿಂಟ್ರೂ ಆ ಥರ ಏನಿಲ್ಲಪ್ಪ, ಗೊತ್ತಿರೋರು ಅವ್ರ ಫ್ರೆಂಡು ಹಿಂಗೆ ಈ ಥರ ಫ್ರೀ ಇದ್ದಾರೆ, ಈ ಕಡೆ ಗದಗ ಕಡೆಯವರು, ಬೆಂಗಳೂರಲ್ಲಿ ಒಂದು 2-3 ವರ್ಷದಿಂದ ಇಂಟ್ರಾ ಎಲ್ಲ ಓಡಿಸೋರೆ ಅಂದರು, ಪೋಟ್ರ್ ಗೀಟ್ರ್ ಮಾಡಿ ಎಕ್ಸ್ಪೀರಿಯನ್ಸ್ ಇದೆ ಅಂದರು. ಅದಕ್ಕೋಸ್ಕರ ಇನ್ನು ಡ್ರೈವರ್ ಸಿಕ್ಕರು ಅಂದ್ಬಿಟ್ಟು ನಂಬರ್ ಡಿಲೀಟ್ ಮಾಡಿಬಿಟ್ಟೆ ಯೂಟ್ಯೂಬಾಗ. ಬಟ್ ಆದರೂ ನಂಬರ್ ಸ್ಪ್ರೆಡ್ ಆಗ್ಬಿಟ್ಟದೆ, ಏನು ಮಾಡೋಕ್ಕಾಗಲ್ಲ. ಬಟ್ ಯಾರು ಕೆಲಸ ಸಿಕ್ಕಿಲ್ಲ ಬೇಜಾರು ಮಾಡ್ಕೊಂಡು ಹೋಗ್ಬೇಡ್ರಿ, ಸದ್ಯಕ್ಕೆ ಡ್ರೈವರ್ ಸಿಕ್ಕವ್ರೆ. ನಾನು ಅದು ಮಾಡಬಾರ್ದಿತ್ತು ಅನ್ಸುತ್ತೆ, ನಂಬರ್ ಹಾಕಿ ತಪ್ಪು ಮಾಡಿದೆ ಅನ್ಸುತ್ತೆ. ಪಾಪ ಎಲ್ಲ ಎಷ್ಟೊಂದು ಜನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮೆಸೇಜ್ಗಳು ಹಾಕಿದ್ದೀರಾ. ಪಾಪ ಮದುವೆ ಆಗಿ ಮಕ್ಕಳಾಗಿರೋಂಥವ್ರೆಲ್ಲ ಹಾಕ್ಬಿಟ್ಟಿದ್ರು ಅಂಕಲ್ಸು, ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿದ್ರು, ನೋಡಿ ಸರ್ ಹಿಂಗೆ ಫ್ಯಾಮ್ಲಿ ಅದೇ ಕಷ್ಟ ಇದೆ, ಕೆಲ್ಸಕ್ಕೆ ಸೇರಿಸ್ಕೊಳ್ಳಿ ಅಂತ.
ಬಿಡಿ, ಅದು ನಂಗೆ ಸಖತ್ ಬೇಜಾರಾಗ್ತಿದೆ. ಬಟ್ ಸಾರಿ ಕೇಳ್ಬಿಡ್ತೀನಿ ನಿಮ್ಮ ಕೈಲಿ, ಅದು ಮಾಡಬಾರ್ದಿತ್ತು ನಾನು. ನನಗೆ ಬೇಕಾದ ಒಂದು ಡ್ರೈವರ್ಗೋಸ್ಕರ ಅಷ್ಟು ಜನದ್ದು ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡು ಅಷ್ಟು ಜನಕ್ಕೆ ಎಕ್ಸ್ಪೆಕ್ಟೇಷನ್ ಕೊಟ್ಬಿಟ್ಟು ಕೆಲ್ಸಕ್ಕೆ ಸೇರ್ಸ್ಕೊತೀನಿ ಅಂತ. ಸಾರಿ ಗೈಸ್, ದಯವಿಟ್ಟು ನಾನು ಹಿಂಗೆ ಅಂದ್ಕೊಂಡಿರಲ್ಲ, ಬಟ್ ನನಗೆ ಬೇಜಾರಾಗ್ತಿದೆ ಇದು ಏನಕ್ಕೆ ಮಾಡಿದೆ ಅಂತ, ಕ್ಷಮಿಸ್ಬಿಡ್ರಿ. ಮತ್ತು ಗಾಡಿ ಮ್ಯಾಟ್ರಿಗೆ ಬಂದರೆ ನಮ್ಮದು ಅಫಿಷಿಯಲಿ ಏನಂತೀರ, ಫಸ್ಟ್ ಬಾಡಿಗೆ ನಾವು ಆವಾಗಲೇ ಹೇಳ್ದಂಗೆ ರಾಗಿ ಬಾಡಿಗೆ ಬಿಟ್ಟರೆ ಅದು ನಾರ್ಮಲ್ಲು. ಅಫಿಷಿಯಲಿ ಅಮೆಝಾನ್ ನಾನು ಏನಕ್ಕೆ ತೊಗೊಂಡೆ, ಕೊರಿಯರ್ ಡಿಪಾರ್ಟ್ಮೆಂಟು, ಅದಕ್ಕೆ ಫಸ್ಟ್ ಬಾಡಿಗೆ ಇದು. ಇಲ್ಲಿಂದ ಅವಾಗಲೇ ಹೇಳ್ದಂಗೆ ಕೂಡ್ಲು ಗೇಟು, BRUC ಅಂತ ಪಾಯಿಂಟ್ ಹೆಸರು, ಅಲ್ಲಿ ಕೋತಾ ಇದ್ದೀನಿ. ಒಂದು ಅವಾಗಲೇ ಹೇಳ್ದಂಗೆ 3 ಗಂಟೆ ಅನಿಸ್ತದೆ ನಂಗೆ ಅನ್ಸ್ತಂಗೆ. ಲೋಡ್ ಕೊರೋಕೆ 3 ಗಂಟೆ ಮಾಡ್ತಾರೆ. ಅಷ್ಟೊತ್ತವರೆಗೂ ಏನು ಮಾಡೋದು, ವೀಡಿಯೋ ಗೀಡಿಯೋ ಎಡಿಟ್ ಮಾಡೋಕೋದು. ಇವಾಗ ಎಷ್ಟುವರೆಗೂ ರೆಕಾರ್ಡ್ ಮಾಡಿದ್ದೀನಿ ಅಷ್ಟು ಎಡಿಟ್ ಮಾಡೋಕೋದು. ಮತ್ತು ಏನಂತೀರ, ಇನ್ಸ್ಟಾ ರೀಲ್, ಅದೊಂದು ಇನ್ಸ್ಟಾ ರೀಲ್ ಒಂದು ಎಡಿಟ್ ಮಾಡಬೇಕು. ರಾಗಿದು ಹೇಳ್ದ್ನಲ್ಲ ಫಸ್ಟ್ ಬಾಡಿಗೆ, ಅದೊಂದು ಎಡಿಟ್ ಮಾಡಬೇಕು. ಮೇಡಮ್ ಬರ್ರಿ, ಆಮೇಲೆ ಸ್ವಲ್ಪ ಹೊಟ್ಟೆ ಎಷ್ಟದ ಹೋಗಿ ಊಟ ಗೀಟ ಮಾಡ್ಕೊಂಬರ್ಬೇಕು. ಬರ್ರಿ, ಫಸ್ಟು ಇನ್ಸ್ಟಾ ರೀಲ್ ಒಂದು ಎಡಿಟ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ ನಿಮ್ಗೆ. 9 ಹತ್ರ
ಹಾ, ಸಿಕ್ಕಿದಿರಿ ನೋಡ್ರಿ. ಆರ್ ಆರ್ ನೋಡ್ಕೊಂಡ್ ಬಂದೆ ಬಡ ದೋಸ್ತ ಇನ್ನೊಂದು.
ಎಲ್ಲಿ ಹೇಳಿ?
ಆರ್ ಆರ್ ನಗರ ಅಣ್ಣ, ಸಿಗ್ನಲ್ ದಾಟಿ ಒಂದ್ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾಗ.
ಓ, ನನ್ನ ಪಕ್ಕದಾಗ ನೋಡ್ರಿ, ಅವ ಬಡ ದೋಸ್ತ ಸಿಕ್ಕಿದೀವಿ, ಇನ್ನೊಂದು ಬಡ ದೋಸ್ತ ಬಂತು ಇವಾಗ.
ಆ ಪಕ್ಕದಲ್ಲಿ ಬಂದು ಅಣ್ಣ ವಿಡಿಯೋ ಪೋಸ್ಟ್.
ಓ, ಅವಾಗ ನೀವು ಇನ್ನೊಬ್ರು ಈ ಕಡೆ ಲೆಫ್ಟಲ್ಲಿ ಇದ್ರಿ.
ಈ ಕಡೆ ಇದ್ರೆ ನಾನು ಈ ಕಡೆ ಆ ಕಡೆ ಕೂತಿದ್ದೆ. ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಹೇಳಿ ನಾನು ಅವತ್ತು ಹಾಕಿದ್ರೆ ನಾನು ಸೇವ್ ಮಾಡ್ಕೊಂಡೆ.
ಹಾಂ, ಜ್ಞಾಪನ ಅದೇ ಹಾಕಿದ್ನಲ್ಲ ಅದು, ಆದ್ರೆ ಹಾಕಿದ್ರಿ.
ನಮ್ದೊಂದು ಅಪ್ಲೋಡ್ ಮಾಡ್ಬಿಡ್ರಿ.
ಇವಾಗ ಕಾಣಿಸ್ತೀನಿ ನೋಡ್ರಿ, ಹೇಳ್ರಿ ಏನು ಹೇಳ್ತೀರಿ ಹೇಳ್ರಿ.
ಇವಾಗೆಲ್ಲ ಕಾಣಿಸುತ್ತೆ. Subscribe and share.
ಇದಣ್ಣ ಇವಾಗ ಇದು ಓಡಿಸ್ತಾ ಇದ್ರ ಈ ಗಾಡಿ?
ಹಾಂ,
ಹಾಂ, ಇದೊಂದು ಇನ್ನೊಂದು ಬಡ ದೋಸ್ತ ಅಲ್ಲಿ ರೋಡಿಗೆ ಹಾಕಿದ್ದೀವಿ.
ಹಾಂ, ನಾವು ಇವತ್ತೇ ಇದು ಫಸ್ಟ್ ಗಾಡಿ, ಇದು ಅಮೆಝಾನ್ ಅಡ ಗಾಡಿ ಕಳ್ಸೋರೆ. 1ನೇ
ಹಾಂ
ಅದು ಅಣ್ಣ ಇಂಟ್ರಾ, ಅದು ಇಂಟ್ರಾ.
ತಾರೀಕಿಂದ ಡ್ಯೂಟಿ ಕೊಡ್ತೀವಿ. ಇಂಟ್ರಾ ಸಂಜೆ ಟ್ರಾನ್ಸ್ಪೋರ್ಟ್ ಕೊಡ್ತಾರೆ.
ಹಾಂ
ಅದು ಯಾವುದೊಂದು ಡ್ರೈವರ್ ಇವತ್ತು ಬಂದ, ಗದಗಿಂದ ಬಂದ ಯಾರೋ ಪಾಪ,
ಹಾಂ
ಹಾಂ ಹಾಂ,
ಕರೆಸ್ದೆ. ಅವ್ನು ಇವತ್ತು ರೂಟ್ ಕಳ್ಸಿದ್ದೀನಿ, ನೋಡ್ಬೇಕು ಅವ್ರು ಹೆಂಗೆ ಮಾಡ್ತಾರೇನೋ.
ಹಾಂ.
ಇದು ಎಲ್ಲಿಗಿಂದ ಬಂದೆ?
ಇದು ಇಲ್ಲ ಅಡಾಕಿಗಣ ಮೆಜೆಸ್ಟಿಕ್.
ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್.
ಮೆಜೆಸ್ಟಿಕ್ಕಾ?
ಹಾಂ,
ರೈಲ್ವೆ ಸ್ಟೇಷನ್ದ ಇಲ್ಲಿಗೆ ಇಲ್ಲ ಹೋಗ್ತಾ ಇದ್ರು ಲೋಡ್ ಮಾಡಿಕೊಂಡು.
ಈಗ
MT ಗಾಡಿ ಬಂದಿದ್ದೀರಾ?
ಎಂಟ್ರಿ ಮಾಡಿಸಿ
ಈಗ ಬಾಡಿ
ಹಾಂ ಹಾಂ. ಮತ್ತೆ ನಂಗೆ ಗಾಡಿ ಚೆನ್ನಾಗದ ಕಲರು
ಚೆನ್ನಾಗೈತೆ ಅಣ್ಣ, ಸೂಪರ್ ಆಗೈತೆ ಮಾತ್ರ, ಮಸ್ತ್ ಆಗೈತೆ.
ಏನೋ ಮಾಡಿಸಿದ್ರಿ.
ಸೇಮ್ ಅದೇ ಥರನ ಮಾಡಿಸ್ಬಿಟ್ರೆ ಮಸ್ತಾಗಿರುತ್ತೆ.
ಇಂಟ್ರಾ ಥರ ಎಲ್ಲ
ಈ
ಅದೇ
ಮಾಡ್ಬಿಟ್ಟಿದ್ದಾರೆ ಕಲರ್.
ಕಡೆ ಸ್ಟಿಕರಿಂಗ್.
ಮಾಡ್ಬೇಕಾ ಸ್ಟಿಕ್ಕರು?
ಹಾಂ
ನಾನು ಮಾಡ್ಸೋಣ ಅಂದ್ಕೊಂಡೆ.
ಹಾಂ
ಒಂದು ನಮ್ಗೆ ಈ ಸಬ್ಸ್ಕ್ರೈಬರ್ಸ್ ಕಮೆಂಟ್ ಹಾಕಿದ್ರು, ಅದು ಬೇಡನಾ ಬೇರೆ ಯಾವ್ದನ್ನ ಮಾಡಿಸಿ ಅಂತ.
ಹಾಂ ಹಾಂ
ಹಿಂಗೆ ಹಿಂಗೆ ನಾರ್ಮಲ್, ಹಿಂಗೆ ನಾರ್ಮಲ್ ಅದು ಹಿಂಗೆ ಮಾಡಿಸ್ಲಿ. ಹಿಂಗೆ ಹಿಂಗೆ ಇಲ್ಲಿ ಬರ್ತದೆ ಈ ಗ್ಲಾಸ್ ಸ್ವಲ್ಪ ನಾರ್ಮಲ್ ಹಿಂಗೆ ಬರ್ತದ.
ಹಾಂ. ಅದೇ ಗ್ಲಾಸ್ಗಳು ಇದು ಆಗೋ ಥರ.
ಮತ್ತು ಈ ಕಡೆ ಏನಾರ ಮಾಡ್ಸೋಣ ಅಂತಿದ್ದೀನಿ ಪ್ಲೈನು, ಇನ್ನೂ ಗ್ಯಾರಂಟಿ ಇಲ್ಲ ಏನು ಮಾಡಿಸ್ಬೇಕು ಅಂತ. ಇದಕ್ಕೆ ಮಾಡ್ಸೋಕೆ ಹೇಳಿದ್ದೆ, ಅಸಹ್ಯ ಕಾಣಿಸೋದಕ್ಕೆ ಸುಮ್ಮನೆ ಅವರೇ ಇದೇ ಇರಲಿ ಅಂದ್ಬಿಟ್ಟು ಹಿಂಗೆ ಅರ್ಧ ಅರ್ಧ ಹೇಳಿದ್ದೆ ಹಿಂಗೆ.
ಹಾಂ.
ಇಲ್ಲ ಅಂದರೆ ಹಿಂಗೆ ಟ್ರಯಾಂಗಲ್ ಮಾತ್ರ ಏನೋ ಒಂದು ಮಾಡ್ಸೋ ಚೆನ್ನಾಗಿರ್ತಲ್ಲ, ಇಷ್ಟು ಮಾತ್ರ ಯಾವ್ದೋ ಎಲ್ಲೋ ಕಲರು ಹೋಯ್ತದ. ಹೋಗ್ರಿ ಹೋಗಿ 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 ಬರ್ರಿ. ಹಾಂ, ನಾಷ್ಟ ಆಯ್ತಪ್ಪ. ನಾಷ್ಟ ಇಲ್ಲ, ನಾಷ್ಟ ಇದು 9 ಗಂಟೆಗೆ ಬಂದೆ.
ಹಾಂ,
ಮನೆ ಇಲ್ಲೇ ಇದು 3 ಗಂಟೆಗೆ ಲೋಡ್ ಮಾಡ್ಕೊಂಡು ಹಂಗೆ ತಿನ್ಕೊಂಡು ಹೋಗೋಣ ಅಂತ.
ಬಾಗ್ಲೂರಲ್ಲ ಸ್ವಂತ ಊರು?
ಹೌದು, ನಮ್ಗೆ ಇದೇ ಬರೋದು ಬಾಗ್ಲೂರು. ಹಿಂಗೆ ಸಿಗ್ತಾ ಇರ್ತಾರೆ, ಖುಷಿ ಆಗ್ತದೆ. ನೀವು ಸಿಗ್ತಾ ಇರಬೇಕು, ನಾನು ಒನ್ ಮೋರ್ ಒನ್ ಮೋರ್ ಅಂತ ಇರಬೇಕು.
ಏನು ಹಿಂಗೆ ಬಂದು ಮಾತಾಡ್ಸಿದ್ರೆ ಸಖತ್ ಖುಷಿ ಆಗ್ತದೆ ಪಾಪ, ಮಾತಾಡ್ಸಿದ್ರು. ನನಗೂ ಏನೋ ಫುಲ್ಲು ಎಲ್ಕೋ ಹೋಗ್ಬಿಟ್ಟಿದ್ದೀನಿ ನಾನು. ಬಿಟ್ಟರೆ ನಾನು ನಮ್ಮ ಫ್ರೆಂಡ್ಸ್ಗೆ ಇದೇ ಹೇಳೋದು, ನಾನು ಸ್ಟೋರಿಗಳು ಹಾಕ್ತೀನಲ್ಲ, ನೀವು ಯಾರನ್ನ ಸಿಕ್ಕಿರೋದು ಅವಾಗ ಹೇಳೋದು, ಲೇ ನೀವೆಲ್ಲ ನನ್ನ ಜೊತೆ ಮಾತಾಡ್ತಾ ಇರೋದು ಪುಣ್ಯಾರ, ನಾನು ಫುಲ್ ಫೇಮಸ್ಸು. ಅವರೆಲ್ಲ ಪಾಪ ಜನ ನಾನು ಸಿಕ್ಕಿದ್ರೆ ಸಾಕು ಅಂತ ಕಾಯ್ತವ್ರೆ. ನನ್ನ ಮಕ್ಳು ನೀವು ನೋಡಿದ್ರೆ ಬೈತೀರಿ ನನ್ನ ಅಂತ ಅವ್ರಿಗೆ ನಾನು ಬಿಲ್ಡಪ್ ಕೊಡ್ತೀನಿ. <laughs> ಅವರು ಏನು ನನ್ನ ಮಗನ ಬಿಲ್ಡಪ್ಗೆ ಹೋಗಲ್ಲ ಅಂತಾರೆ. ಇರಲಿ, ಏನೋ ಒಂಥರ ಖುಷಿ ನಮ್ಗೆ ಇವೆಲ್ಲ ಆತಾ ಇದ್ರೆ. ಇರಲಿ, ಎಡಿಟ್ ಮಾಡ್ತಾ ಇದ್ನೆ, ಬರ್ತೀನಿ, ಇದೆಲ್ಲ ಮುಗಿಸ್ಕೊಂಡು ಬರ್ತೀನಿ. ಎಡಿಟ್ ಮಾಡ್ತಾ ಮಾಡ್ತಾ ಬಿಸಿಲು ಜಾಸ್ತಿ ಆಯಿತು, ಒಳ್ಳೆ ನಿದ್ದೆ ಆಯಿತು. ಅದಕ್ಕೆ ನೋಡ್ರಿ ಬಂದು ಡ್ರೈವರ್ಸ್ ರೂಮಲ್ಲಿ ಮಲ್ಕೊಂಡ್ಬಿಟ್ಟಿದ್ದೀನಿ. ನೋಡೋಣ ಇನ್ನೂ ಎಷ್ಟೊತ್ತಿಗೆ ಎದ್ದೊಳ್ತೀನ. ಬರ್ರಿ, ಎದ್ಮೇಲೆ ಸಿಗಮ್ಮ. ಸದ್ಯಕ್ಕೆ ಲೋಡ್ ಆಗದೆ ನೋಡ್ರಿ, ಇಲ್ಲೆಲ್ಲ ನಮ್ಮ ಫ್ರೆಂಡ್ಸ್ ಸಿಕ್ಕವ್ರೆ. ಇವರು ಮತ್ತೆ ನೋಡ್ರಿ ಅಲ್ಲಿ ಇದಾರೆ. ಅದಕ್ಕೆ ನಾವು thanks Appu, thanks ಅಣ್ಣ, thanks ಅಣ್ಣ. ಇಲ್ಲೂ ನಮ್ಮ ಸಬ್ಸ್ಕ್ರೈಬರ್ಸು. ಓ ಹಾಕ್ತೀನಿ ಹಾಕ್ತೀನಿ. ಓ ಅಣ್ಣ. ಇಲ್ಲೂ ಸಬ್ಸ್ಕ್ರೈಬರ್ಸು, ಖುಷಿ ಆಗ್ತದೆ ಹಿಂಗೆ ಯಾರನ್ನ ಸಿಕ್ಕಿದಾಗ. ಬೇಡ. ಹಾಂ ಹಾಂ ಹಾಂ, ಮಲ್ಕೊಂಬಿಟ್ಟಿದ್ದಪ್ಪ, ಒಳ್ಳೆ ನಿದ್ದೆ. ಇವ್ರು ಫೋನ್ ಹಾಕಣ ಅಣ್ಣ ಅಂತವ್ರೆ. ಅಣ್ಣ ನಾನು ನಿಮ್ಮ ಸಬ್ಸ್ಕ್ರೈಬರು, ಬಂದು ಗಾಡಿ ಎತ್ತಣ ಅಂತವ್ರು. ನಾನು ಯಾರು ಇವರು ಅಂತ ಆಮೇಲೆ ನೋಡ್ರಿ ಇವರೇ. ನಾನು ಯಾರನ್ನ ನಮ್ಮ ಹುಡುಗರನ್ನ ಪ್ರ್ಯಾಂಕ್ ಮಾಡ್ತಾವ್ರೆ ಅನ್ಕೊಂಡೆ, ನೋಡ್ರಿ ಇವರೇ ಪಾಪ. ಕೂಡ್ಲುಗೇಟು ಹೆಚ್ಚು ಕಮ್ಮಿ ಹಾಂ ಸಿಲ್ಕ್ ಬೋರ್ಡ್ ಆದಮೇಲೆ ಬರೋದು. ಒಳ್ಳೆ ಟ್ರಾಫಿಕಲ್ಲಿ ಹೋಗ್ತೀನಿ ಇವಾಗ. ಕರೆಕ್ಟಾಗಿ 4, 3:30 ಆಗದೆ. ಅಲ್ಲಿ ಹೋಗೋಷ್ಟೊತ್ತು 4, 4:30, 5 ಗಂಟೆ ಆಗ್ಬಿಡುತ್ತೆ ಹೆಚ್ಚು ಕಮ್ಮಿ. ಹೆವಿ ಟ್ರಾಫಿಕಲ್ಲಿ ಹೋಗ್ತೀನಿ, ಏನು ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕಲ್ಲ. ನೋಡೋಣ, ಆದಷ್ಟು ಟ್ರಾಫಿಕಲ್ಲಿ ಕಮ್ಮಿ ಮಾಡಿಬಿಟ್ಟು ಅಲ್ಲಿ ಹೋಗೋ ಥರ ನೋಡೋಣ. ಎಲ್ಲ ರೋಡ್ ಸೈಡಲ್ಲಿ ಒಳ್ಳೆ ಇಂಪಾರ್ಟೆಂಟ್ ಇದ್ರೆ ಮಾತಾಡ್ತೀವಿ, ಇಲ್ಲ ಅಂದರೆ ಹೋಗ್ತಾ ಹೋಗ್ತಾ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋಗಿ ಫಸ್ಟ್ ಎಲ್ಲ ನೀರು ತೊಗೊಬೇಕು. ಗಂಟೆಲ್ಲ ಒಣಗೋಗ್ಬಿಟ್ಟು ಮಲ್ಕೊಂಬಿಟ್ಟಿದ್ದೀನಿ. ಸಡನ್ನಾಗಿ ಇವ್ರು ಎಬ್ಬರ್ಸಿದ್ರಾ, ಫಸ್ಟ್ ನೀರು ಕುಡ್ಕೊಂಡು ಆಮೇಲೆ ಮಾತಾಡೋದು. ಸದ್ಯಕ್ಕೆ ಹೆಬ್ಬಾಳದಲ್ಲಿ ಸಿಗಾಕೊಂಡಿದ್ದೀವಿ. ಒಂದು 10 ನಿಮಿಷ ಆಯ್ತಲ್ಲ ಸಿದ್ಧ, ಒಂದು 5ರಿಂದ 10 ನಿಮಿಷ ಆಯ್ತು, ಇಲ್ಲೇ ಕಾಯ್ತಾ ಇದೀವಿ. ನೀರು ಬೇರೆ ಇಲ್ಲ, ನೀರು ತೊಗೊಳೋದು ಮರ್ತೋದ್ನೆ. ಅಲ್ಲೂ ಇಲ್ಲೂ ಖಾಲಿ ಬಾಟ್ಲ್ ಅದಲ್ಲೂ ನೀರು ತೊಗೊಬೇಕು ಫಸ್ಟು. ಮತ್ತೆ ಸರಿಗೆ ಬಿಸಿಲು ಹೊಡಿತದಪ್ಪ ಮಕ್ಕ. ಗಾಯ್ಸ್ ಇಲ್ಲಿ ನೋಡ್ರಿ, ನಮ್ಮ ಮುಂದೆ ಯಾರು ಬಂದು ನಿಂತವ್ರೆ, ಗಾಬರಿ ಬೀಳ್ತಾರೆ ಯಾರವ್ರೆ ಅಂತ ನೋಡಿದ್ರೆ. ಟಾಡಾ, ಅವ್ನು ನೋಡಿ ಎಷ್ಟು ಗಾಬರಿ ನೋಡ್ತಾವನೆ. ಯಾರು ಪ್ಲಾಸ್ಟಿಕ್, ನಾನು ಸಡನ್ ನೋಡಿ ರಿಯಲ್ ಏನೋ ಅನ್ಕೊಂಡೆ. ಎಷ್ಟು ರಿಯಲಿಸ್ಟಿಕ್ ಆಗಿದೆ ಅಂದ್ರೆ, ಈ ಸೊಂಡ್ಲೆ ಸಖತ್ತಾಗಿ ಶೇಕ್ ಆಗೋದು ಗೊತ್ತ, ಹಿಂಗೆ ಟಿಂಗಿ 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 ಅಂತ ಮೂವ್ ಆದಾಗ ಗೊತ್ತಾದಿದ್ರೆ. ಕಣ್ಣಲ್ಲಿ ಇದು ನೋಡ ಹೆಂಗ ರೆಕ್ಕ ಇದು ಕೂದಲು ಕೂದಲು ಕಣ್ಣಾಗ ರೆಪ್ಪೆಗೆ.
ಯಪ್ಪ ಸಖತ್ತಾಗದೆ. ಸೀದಾ ಕೆಳಗೆ ಇಳಿಸ್ಬಿಟ್ಟು ಸೀದಾ ಎಳ್ಕೊಂಡು ಹೋಗ್ಬಿಡೋಣ.
ಹಿಡ್ಕೊಂಡು.
ಹಾಂ, ನಮ್ಮ ಗಣೇಶ ಬಿಡುವಾಗ ಆತದ್ಲಿ, ಗಣೇಶ ಬಿಡುವಾಗ ನಮ್ಮ ಗಣೇಶ ಮುಂದೆ ಹೋಗ್ತಾ ಇರೋದು.
ಅವ್ನ ನಂಬರ್ ಇಸ್ಕೋಬೇಕಾದ್ರೆ ಮಾತಾಡ.
ನೋಡ್ರಿ, ಮೂವತ್ತದೆ ಸೊಂಡ್ಲೆ ಚೆನ್ನಾಗಿ ಅಲ್ಲಾಡ್ತದೆ. ಹೌದು, ಇದಕ್ಕೆ ಪೊಲೀಸರು ಹಿಡಿಯಲ್ಲ ಇಷ್ಟು ದೊಡ್ಡದಾಗಿ ಹಾಕೊಂಡು ಹೋಗ್ತಾ ಇದೀಯ ಅಂತ?
ಸಣ್ಣ ಅಂತ ಚುಸ್ತೈತೆ.
ದಂತ ಗಾಡಿಗಪ್ಪ, ನನ್ನ ಗಾಡಿಗೆಲ್ಲ ಚುಚ್ಚೋದ್ಲೇ. ಸದ್ಯಕ್ಕೆ MG road ದಾಟಿ ಚರ್ಚ್ ಸ್ಟ್ರೀಟ್ ಕಡೆಗೆ ಬಂದ್ಬಿಟ್ಟಿದ್ದೇವಪ್ಪ. ಹೆವಿ ಟ್ರಾಫಿಕ್ಕು ನೋಡ್ಬೋದು ಇಲ್ಲೆಲ್ಲ. ಈ ಇನ್ಸ್ಟಾಗ್ರಾಮಾಗ ಜಾಸ್ತಿ ಇಲ್ಲೇ ಜಾಸ್ತಿ ವೀಡಿಯೋಗಳು ನಡೆಯೋದು.
RCB bar and cafe.
ಇಲ್ಲದೆ ಹಾಂ, ಅಲ್ಲಿ ಒಳಗಡೆ ಚರ್ಚ್ ಸ್ಟ್ರೀಟ್ ನೋಡ್ರಿ ಇಲ್ಲಿ.
ಇಲ್ಲಿ ರೈಟ್ ಸೈಡ್ ಇಲ್ಲೇ.
ನಾವು ಹಿಂಗೆ ಸೀದಾ ಟ್ರಕ್ಕು ಹೋಗ್ಬಾರ್ದು ಅಂತ ಯಾವುದೋ ಅಲ್ಲಿ ಬೋರ್ಡ್ ಇತ್ತು. ನಮ್ಮದು ಟ್ರಕ್ಕಲ್ಲ, ಚಿಕ್ಕ ಆಟೋ ಅನ್ಕೊಂಡ್ ಬಂದ್ಬಿಟ್ಟು ಸೈಲೆಂಟಾಗಿ. ಒಳ್ಳೊಳ್ಳೆ ಗಾಡಿಗಳು ಓಡಾಡ್ತಾವೆ ಇಲ್ಲಿ, ಮಸ್ತಾಗಿರ್ತಾವೆ ಗಾಡಿಗಳು. ಅದು ನೋಡೋಕ್ಕೆ ಬರೋದು ಜಾಸ್ತಿ ನಾವು.
ಏನಣ್ಣ, ನಮ್ಮ ಏರಿಯಾಗೆ ಬರ್ತಿದ್ದೀರಾ?
ಆರಾಮ?
ಬರೋಣ, ಊಟ ಗೀಟ ಮಾಡ್ಕೊಂಡು.
ಅಯ್ಯೋ ಇಲ್ಲ ಅಪ್ಪು, ಏನಂತೀರ, ಟೈಮ್ ಆಯಿತು, ಹೋಗ್ಬೇಕು. ಇದು ಯಾವ್ದು ಸಿಲ್ಕ್ ಬೋರ್ಡ್ ಹತ್ರ ಯಾವುದೋ ಅನ್ಲೋಡು, ಅಲ್ಲಿಗೆ ಹೋಗ್ಬೇಕು.
ಅಣ್ಣ, ಟೀ ಕುಡೀರಣ್ಣ.
ಈ ಎಲ್ಲದ ಟೀ ಅಂಗಡಿ ಇಲ್ಲಿ ಇದೆಲ್ಲದ ಬಾರಲ್ಲೇ, ಬಾರ್ ಮುಂದೆ ಹಾಕಿದ್ದಾರೆ.
ಅಲ್ಲಿ ಮುಂದೆ ಬರುತ್ತೆ, ಬಲ ಅಲ್ಲಿ ಮುಂದೆ.
ಏ ಸಿಗ್ನಲ್ ದಾಟಿದಾದ್ಮೇಲ ನೀನು ಸ್ಟ್ರೈಟ್ ಅಲ್ವಾ?
ಹಾಂ, ಸಿಗ್ನಲ್ ದಾಟೋದಿಲ್ಲ.
ನೀನು ಹೊಸೂರು ರೋಡೆ ಅಲ್ವಾ?
ಹಾಂ, ಸ್ಟ್ರೈಟೇ ಅಣ್ಣ, ಹೊಸ ರೋಡಿಗೆ ಹೋಗೋದು.
ನೀ ಹಂಗಾದ್ರೆ ಮುಂದೆ, ನಾನು ಹಿಂದೆ ಬರ್ತೀನಿ.
ಹಾಂ, ಸರಿ ಬಾ.
ನಮ್ಮ ಸಬ್ಸ್ಕ್ರೈಬರ್ ಯಾರೋ ಹೊಸೂರವ್ರು, ತಮಿಳ್ನಾಡು ಸಬ್ಸ್ಕ್ರೈಬರು. ಏನ್ ಇವತ್ತು ಇಷ್ಟು ಜನ ಸಿಕ್ಕಿದ್ರು ಸಿದ್ಧ ಹತ್ತತ್ರ ಅಲ್ಲೊಂದು ಮೂವರು ಇಲ್ಲೊಂದು. ಫಸ್ಟ್ ಆದ್ರೆ ಒಬ್ರು ಸಿಕ್ಕಿದ್ರೆ ವಾರಕ್ಕ ಅಯ್ಯೋ ನನಗೆ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಅಂತ ಕೇಳಿದೆ. ಇವಾಗ ದಿನಕ್ಕೆ ಐದಾರು ಜನ ಸಿಗ್ತಾವ್ರೆ, ಖುಷಿ. ನೋಡಿ ಇವರು ತೋರ್ಸು ತೋರ್ಸು, ಇವರು ಸಬ್ಸ್ಕ್ರೈಬರ್ಸ್ ಇವಾಗ ತಾನೇ ಮಾತಾಡ್ಕೊಂಡ್ರು.
ಇವರು ಸಬ್ಸ್ಕ್ರೈಬರ್, ಇವರು ಸಬ್.
ಸ್ವಲ್ಪ ಸೈಡ್ ಬರೋಕ ಸಬ್ಸ್ಕ್ರೈಬರ್ಸು, ನಾವು ಹೊರಟೋಗ್ತೀವಿ.
ಹಾ.
Thank you. ಇರಲಿ ಇರಲಿ, ಸಬ್ಸ್ಕ್ರೈಬ್ ಮಾಡಿ, ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರೆಯೋಕೋಬೇಡಿ. ಹಾಂ, ಅದೇ ಅದು ಬಡೋದಷ್ಟೇ ಕಿಂಗ್ ಮೇಕರ್ ಅವರು. ನೀವು ಯಾವ ಬಾಡಿಗೆ ಅಂದರೆ ಈಗ ತೋರ್ಸು. ನಾನು ಮೊನ್ನೆ ಈ ಬಾಡಿಗೆ ಹೋಗಿದ್ನಿ, ಯಾವುದು ಕುಶಾಲನಗರ ಅಲ್ಲಪ್ಪ, ಇದು ಮೂಡಿಗೆರೆ ಕಡೆ ಹೋಗಿದ್ನಲ್ಲ ಒಂದು ಬಾಡಿಗೆ. ಅವಾಗ ಇವ್ರು ನಮಗೆ ಸಿಟಿ ಒಳಗಡೆ ಸಿಕ್ಕಿದ್ರು, ನೋಡಿರ್ತೀರಿ ನೀವು, ಸ್ಟೋರಿನೂ ಹಾಕಿದ್ದೆ. ಅವರೇ ಇವರು ಮತ್ತೆ ನಂಬರ್ ಇಸ್ಕೊಂಡಿದ್ದು ನಂದು. ಇವಾಗ ಇಲ್ಲಿ MG road ಹತ್ರ ಚೇಸ್ ಮಾಡ್ಕೊಂಬಂತಾರೆ. ಅಂದರೆ ಚೇಸ್ ಅಂದರೆ ನಮ್ಮ ಹಿಂದೆನೇ ಬಂದವ್ರು, ಯಾರನ್ನ ಹಾಕೋದು ನಾವು ಗೊತ್ತಾಗಿಲ್ಲ. ಮತ್ತು ಪಾಪ ಫೋನ್ ಹಾಕಿದ್ರು, ಬನ್ನಿ ಬ್ರೋ ಎಲ್ಲ ಟೀ ಕೊಡೋಣ ಅಂತ ಹೇಳೋರೆ. ಬನ್ನಿ ಪಾಪ ಕರೆದಾದ್ಮೇಲೆ ಇನ್ನೂ ಅನ್ನೋಕ್ಕಾಗಲ್ಲ. ನಿಮ್ಮ ಪ್ರೀತಿನೇ ನಮ್ಕ ಏನೋ ಡೈಲಾಗ್ ಅದು, ಅಮೃತ,
ಆದರ್ಶ,
ಆದರ್ಶ, ಅಮೋಘ, ಏನೋ ಐಶ್ವರ್ಯ.
ಐಶ್ವರ್ಯ.
ಈ ಐಶ್ವರ್ಯ ಬಂದು ಒಳ್ಳೆ ಕೆಲಸ ಅಣ್ಣ, ಒಳ್ಳೆ ಕೆಲಸ ಅಂತ. ಅದೇ ನನ್ನ ಮಕ್ಳು ಹೋಗಿ ಸಾಯ್ತಾ ಇಲ್ಲ. ಗೌರ್ಮೆಂಟ್ ಗಾಡಿ ಬೇರೆ, ಕರ್ನಾಟಕ ಗೌರ್ಮೆಂಟ್ ಅಂತ ಹಾಕೊಂಡು ಲೆಫ್ಟ್ಗೆ ಹೋಗಿಲ್ಲ ಅವನು.
ನಿಮ್ಮ ಹತ್ರ ಮಾತಾಡ್ಕೊಂಡು ಇಟ್ಬಿಡ್ತಾ ಇದ್ದು ಹೋಗಂಕ. ಏನು ಅವಾಗ ಹೇಳಕ್ ಬಂದಿದೆ ಅಂದರೆ, ನಾವೆಲ್ಲ ಲೆಫ್ಟ್ಗೆ ಹೋಗ್ತಾ ಇದೀವಿ, ಕರ್ನಾಟಕ ಗೌರ್ಮೆಂಟ್ ಅಂದ್ಬಿಟ್ಟು ಬೋರ್ಡ್ ಹಾಕೊಂಡವನೆ. ಆಂಬುಲೆನ್ಸ್ ಹಿಂದೆ ಬುಡ್ಕೊಂತ ನನ್ನ ಮಗನ ಹೋಗಿದ್ರೆ ಹಿಂಗೆ ಸ್ಟ್ರೈಟಾಗಿ ಅನ್ಕೋ ಕಿವಿಲಿ ಕೇಳಿಸಿದಂಗೆ ನೋಡ್ಕೊಂಡವನೆ. ಗೌರ್ಮೆಂಟ್ ಅಫಿಷಿಯಲ್ಸ್ ಹಂಗೆ ಮಾಡ್ಬಿಟ್ರೆ ನಮ್ಮಂಥವ್ರು ಏನು ಹೇಳ್ರಿ? ಯಾರೋ ಪಾಪ ಆಂಬುಲೆನ್ಸ್ ಹೋದವ್ರು ಪಾಪ ಹುಷಾರಾಗಿ ಹೋದ್ರೆ ಸಾಕು. ಒಟ್ನಲ್ಲಿ ಲೈಫಲ್ಲಿ ಏನೇ ಆಗಲಿ ಹಂಗೆ ಆ ಥರ ಆಂಬುಲೆನ್ಸಲ್ಲಿ ಹೋಗಿದಂಗಿದ್ರೆ ಸಾಕಪ್ಪ, ಅದು ಹೆಂಗಾನೆ ಇರಲಿ ನಮ್ಮ ಲೈಫು.
ನಾನು ಹೋಗಿದ್ದೆ.
ಹೋಗಿದ್ದಾ? ಓ ಓಹೋ, ನಿಮ್ಮ ಗಲಾಟೆಗಳು. ನಾನು ಹೋಗಿದ್ದೀನಿ, ಬಟ್ ಎಂತ ಬೇರೆಯವರು ಹಾಕೊಂಡು ಹೋಗಿರೋದು, ನಾನು ಆಂಬುಲೆನ್ಸಲ್ಲಿ ಹೋಗಿಲ್ಲ.
ನಾನು ಸೈರನ್ ಹಾಕೊಂಡೆ.
ನೀನು ಎಮರ್ಜೆನ್ಸಿ ಹಂಗೆ ಹೋಗಿದ್ ನೀನಾ?
ಹಾಂ.
ಓ, ಅವಾಗ ನೀವು ಫುಲ್ ಗಲಾಟೆಗಳಾಗಿ ಮಚ್ಚೇಟಿಗಳು. ನಮ್ಮ ಸಿದ್ನು ಫುಲ್ ರೌಡಿಸಮ್ ಅವಾಗ. ಸರಿಯಪ್ಪ, thanks ಸಿಕ್ಕಿದ್ದಕ್ಕೆ. ಎಲ್ಲೊಂದು 3 ತಿಂಗಳಾಗಿತ್ತಲ್ಲ ಅವತ್ತು ಇದಕ್ಕೂ ಹೋಗಿ ಸಿಕ್ಕಿದ್ದು.
ಹೌದಾ?
ಸರಿ ಬರಮ್ಮ, ಲೇಟ್ ಆಯ್ತವ್ರೆ. ಓ ಬಾ, ಇಲ್ಲ ಇನ್ನೊಬ್ರು ಇಲ್ಲ ಹಾಕಿ ಹಾಕಿಲ್ಲ ನಾನು. ಏನಿಲ್ಲ ಬಿಡು, ಗಾಡಿ ಒಳಗಡೆ ಜೋಶ್ ತಗೊಂಡ್ಬಿಟ್ಟಿದ್ದೀನಿ. ಸದ್ಯಕ್ಕೆ ಅನ್ಲೋಡ್ ಪಾಯಿಂಟ್ ರೀಚ್ ಆಗಿದ್ದೀವಿ. ಏನು 3:30ಗೆ ಬಿಟ್ವಿ, 5:45ಕ್ಕೆ ಬಂದಿದ್ದೀವಿ, 2.25 ಅವರು. ನಮ್ಮ ಸಿದ್ ಲೇಟ್ ಆಗೋದಂತೆ, ಅವ್ನು ಅಲ್ಲೇ ನಿಂತು ಅನ್ಲೋಡ್ ಮಾಡಿಸ್ತಾವನೆ. ಹಾಂ, ಲೇಟ್ ಆಗುತ್ತೆ ಅಣ್ಣ, ಹೇಗೆ ಮಾಡ್ಸೋಣ, ಮನೆಯಲ್ಲಿ ಬೈತಾರೆ ಅಂತ. ಬೇಗ ಅನ್ಲೋಡ್ ಆದರೆ ಸಾಕು, ಮನೆಗೆ ಹೋಗೋಣ ಅಂತ ಅಷ್ಟೇ. ಈ ಟ್ರಾಫಿಕಲ್ಲಿ ಓಡಿಸಿ ಓಡಿಸಿ ಬೇಜಾರಾಗೋಯ್ತಪ್ಪ. 2.25 ಅವರು ನಾನ್ ಸ್ಟಾಪ್ ಹೊಡೆದ್ವಿ. ಹೌದು ಪಾಪ, ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ಬರು ಸಿಕ್ಕರು, ಅದೊಂದು ಖುಷಿ ಆಯಿತು. ಮತ್ತು ಈ ಸ್ಕ್ರ್ಯಾಚಸ್ ಆಗ್ಬಿಟ್ಟಿದೆ ನೋಡ್ರಿ ಗಾಡಿ, ನೋಡೋಕೆ ಬೇಜಾರಾಗ್ತದೆ ನೋಡಿ. ಇಲ್ಲೊಂದು 3, ಇಲ್ಲಿ ಮತ್ತು ಇವೆರಡು. ಯಾರು ಮಾಡಿರ್ಬೋದು ಅನ್ಕೊಂತ ಹೇಳ್ರಿ, ಗೆಸ್ ಮಾಡಿ ನೋಡಮ್ಮ ಹೆಂಗಾಗಿರ್ತದೆ ಅಂತ. ನಾನು ಹೇಳ್ತೀನಿ ನೋಡ್ರಾಗ, ಈ ಎರ್ಜಿಗಿಂದ ಎರ್ಜದಲ್ಲ ಚಾಲಿದ ಇಷ್ಟು ಬೇಗ ಮಾಡಾಕದ. ಯಾರು ಇವತ್ತು ಹಿಂಗ ಅನ್ಲೋಡ್ ಮಾಡ್ತಾವ್ರೆ? ಹೌದಾ, ಇಷ್ಟು ಬೇಗ? ಎಲ್ಲಿ ನಿನ್ನ ಲಕ್ ಚೆನ್ನಾಗದಲ್ಲಿ, ಬೇಗ ಅನ್ಲೋಡ್ ಮಾಡಾಕದು. ಟಕ್ಕಂತ 6:45 7 ಗಂಟೆಗೆ ಮನೆಗೆ ಹೋಗೋದು. ಈ ಸ್ಕ್ರಾಚಸ್ ಅವಾಗಲೇ ಹೇಳ್ದಂಗೆ ಆಗ ಇವಾಗ್ಲಿಂದ ಈ ತುದಿ ಇರ್ತಾವಲ್ಲ, ಈ ತುದಿಯಿಂದ ಏನು ಮಾಡೋಕ್ಕಾಗಲ್ಲ, ತೆಗ್ದಾಕ್ಬೇಕು ನಾಳೆ. ಆಯಿತು, ಕರೆಕ್ಟಾಗಿ 4-5 ದಿನ ಆಯ್ತು ಪೂಜೆ ಮಾಡಿಸಿ. ಸದ್ಯಕ್ಕೆ ಹೆಂಗೋ ಅನ್ಲೋಡ್ ಬೇಗ ಆಗೋಯ್ತು. ನಮ್ಮ ಸಿದ್ನು ಬೇಗ ಹೋಗ್ಬೇಕು ಅಂತ ಏನೋ ಅವನೇನೋ ಮಂತ್ರವಾದಿ ಆಗ್ಬಿಟ್ಟು ಏನೋ ಮಾಟ ಮಂತ್ರ ಮಾಡ್ಬಿಟ್ಟವನೆ. ಯಾವತ್ತು ನಾನು ಹೋದಾಗ ಇಷ್ಟು ಬೇಗ ಅನ್ಲೋಡ್ ಆಗಿಲ್ಲ, ಬೇಗ ಅನ್ಲೋಡ್ ಆಗೋಯ್ತು. ಈಗ ಸದ್ಯಕ್ಕೆ ಸಿಲ್ಕ್ ಬೋರ್ಡ್ ಸಿಗ್ನಲ್ ಆಗಿದ್ದೀನಿ, ನೋಡ್ಬೋದು. ಸಿಲ್ಕ್ ಬೋರ್ಡ್ ಸಿಗ್ನಲ್ ಕೆಳಗಡೆ ಎಕ್ಸಾಕ್ಟ್ ಇದ್ದೀನಿ. ಈ ವಿಡಿಯೋ ಇಲ್ಲಿಗೆ ಸಾಕು. ಇನ್ನೇನ ಮಿಸ್ ಮಾಡಿದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಡ್ರೈವರ್ ಸಿಕ್ಕವ್ರೆ, ದಯವಿಟ್ಟು ಯಾರು ಕಾಲ್ ಮಾಡೋಕೆ ಹೋಗ್ಬೇಡ ನಂಬರ್ಕ. ಮತ್ತು ಇನ್ನೊಂದು ನಿಮ್ಗೊಬ್ರು ಸಾರಿ ಕೇಳಬೇಕಿತ್ತು, ಯಾರೋ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಇಲ್ಲೆಲ್ಲ ಬುಲೆರೋ ಬುಲೆರೋ ತೊಗೊಳ್ಳಿ ಅಂತ ಕಮೆಂಟ್ ಹಾಕಿದ್ರೆ ಗಾಡಿ ತೊಗೊಳೋ ಟೈಮಲ್ಲಿ ಅವ್ರು ರಿಪ್ಲೈ ಕೊಡೋಕ್ಕಾಗಿರಲಿಲ್ಲ.
ಈ ಗಾಡಿ ಫಿಕ್ಸ್ ಆಗೋಗಿದ್ದೆ, ಅದಕ್ಕೋಸ್ಕರ ಬುಲಾರ್ ತೊಗೊಳಕ್ಕಾಗಿಲ್ಲ. ನೆಕ್ಸ್ಟ್ ಏನು ಗಾಡಿ ತೊಗೊಂಡ್ರೆ ಬುಲಾರ ಪ್ಲ್ಯಾನ್ ಹಾಕ್ತೀನಿ. ಯಾರು ಬುಲಾರ ಅಂತ ಹಾಕಿದ್ರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಸ್ಟಿಕ್ರಿಂಗ್ದು, ಹೆಸ್ರಿಡೋದು ಅವೆಲ್ಲ ನೆಕ್ಸ್ಟ್ ಬರ್ತಾ ಬರ್ತಾ ವೀಡಿಯೋಗಳು ಇರ್ತದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅನ್ಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕು, ಶೇರ್, ಸಬ್ಸ್ಕ್ರೈಬ್ ಮಾಡೋಂತ ಮರೆಯೋಕೆ ಹೋಗ್ಬೇಡ್ರಿ. ಸೊ ಅದ್ರ ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಕ್ಕಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. Until then, take care, bye. Jai Shriram, Jai Anjaneya.